ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು ನೀಡಿಕೊಂಡು ಬಂದಿದ್ದಾರೆ. ಬಹುಶಃ ದೀಪವನ್ನು ಇವತ್ತೊಂದು ದಿನ ಈ ದೀಪವನ್ನು ಬೆಳಗಿದರೆ ನಮ್ಮ ಕರ್ತವ್ಯ ಮುಗಿತಾ. ಪ್ರತಿದಿನ ನಾವು ಮನೇಲಿ ದೀಪ ಹಚ್ತೀವಲ್ಲ, ಇವತ್ತಿನ ಈ ದೀಪದ ವಿಶೇಷ ಏನು? ನಮ್ಮ ಶಾಂತಕ್ಕವ್ರು ಹೇಳಿದರು, ಇವತ್ತು ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ಸುದೀರ್ಘವಾದ ಲೇಖನ ಬಂದಿದೆ ಅಂತ. ಅಂದರೆ ಕೇವಲ ಬತ್ತಿ, ಎಣ್ಣೆ, ಪ್ರಣತಿಯಲ್ಲಿ ಕೂಡಿದಂತಹ ದೀಪವನ್ನು ಬೆಳಗುವುದಷ್ಟೇ ನಮ್ಮ ಕರ್ತವ್ಯ ಅಲ್ಲ, ಬದಲಾಗಿ ವರ್ಷಕ್ಕೊಮ್ಮೆ ಈ ಮಹಾಗುರುವಿನ ಅಡಿದಾವರೆಗಳಲ್ಲಿ ನಮ್ಮ ನಮ್ಮ ಅಂತರಂಗದಲ್ಲಿ ಅರಿವಿನ ಜ್ಯೋತಿಯನ್ನು ಬೆಳಗಿಸಬೇಕು ಅನ್ನುವ ಸಾಂಕೇತಿಕವಾದಂತಹ ಉತ್ಸವವೇ ಅದು ಮಳಲಿ ಮಠದ ಕಾರ್ತೀಕ ದೀಪೋತ್ಸವ. ಈ ಸತ್ಪರಂಪರೆಯ ಆದಿಪುರುಷ ಆದಿಗುರು ನಾಗಾರ್ಜುನ ಶಿವಾಚಾರ್ಯ ಸ್ವಾಮಿಗಳು ನೆರೆಯ ತೆಲಂಗಾಣ, ನೆರೆಯ ಆಂಧ್ರ ಪ್ರದೇಶದಲ್ಲಿ ಅವತಾರವನ್ನು ಎತ್ತಿ ಅಲ್ಲಿಂದ ಜಗದ್ಗುರು ರೇವಣಸಿದ್ದೇಶ್ವರ ಕೃಪಾಕಾರುಣ್ಯಕ್ಕೆ ಒಳಗಾಗಿ ಅವರು ಈ ಸಹ್ಯಾದ್ರಿಯ ತಪೋಭೂಮಿ, ಮಲಯಾಚಲದ ಈ ತಪೋಭೂಮಿಯಲ್ಲಿ ಬಂದು ಈ ಸಂಸ್ಥಾನ ಮಳಲಿ ಮಠವನ್ನು ಸ್ಥಾಪನೆಯನ್ನು ಮಾಡಿದರು. ಬಹುಶಃ ವೀರಶೈವ ಸಿದ್ಧಾಂತದಲ್ಲಿ ಭಕ್ತಿ, ಕರ್ಮ, ಜೊತೆ ಜೊತೆಗೆ ಜ್ಞಾನ, ಈ ಮೂರೂ ಸಿದ್ಧಾಂತಗಳನ್ನು ಅತ್ಯಂತ ರಚನಾತ್ಮಕವಾಗಿ, ಕ್ರಿಯಾತ್ಮಕವಾಗಿ ಅಳವಡಿಸಿಕೊಂಡಂತಹ ಸಿದ್ಧಾಂತ ಇದು ವೀರಶೈವ ಸಿದ್ಧಾಂತ. ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ನೀಡಿದಂತಹ ಈ ಸಿದ್ಧಾಂತ ಜಗತ್ತಿನ ಹುಟ್ಟಿದಂತಹ ಜೀವಾತ್ಮ ಅವನು ಪರಮಾತ್ಮನಾಗಿ ಭಗವಂತನ ಕೃಪಾಕಾರುಣ್ಯಕ್ಕೆ ಒಳಗಾಗಕ್ಕೆ ಬೇಕಾದಂತಹ ಅದ್ಭುತವಾದಂಥ ಸಿದ್ಧಾಂತವನ್ನು ಈ ಜಗತ್ತಿಗೆ ಕೊಟ್ಟಂಥವ್ರು. ಜಗದ್ಗುರು ಪಂಚಾಚಾರ್ಯರು ನೀಡಿದಂತಹ ಪಂಚಸೂತ್ರಗಳು, ಆ ಪಂಚಸೂತ್ರಗಳು ಈ ವೀರಶೈವ ಸಿದ್ಧಾಂತಕ್ಕೆ ಅಡಿಪಾಯ. ಅಂತಹ ವೀರಶೈವ ಸಿದ್ಧಾಂತಕ್ಕೆ ಅಡಿಪಾಯವಾಗಿರುವಂತಹ ಪಡ್ವಿಡಿ ಸೂತ್ರದ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಅಗಸ್ತ್ಯ ಮಹರ್ಷಿಗಳಿಗೆ ಬೋಧಿಸಿದಂಥ ಸಿದ್ಧಾಂತ ಶಿಖಾಮಣಿಯಲ್ಲಿ 101 ಸ್ಥಳಗಳು ಬರ್ತವೆ. ಆ 101 ಸ್ಥಳಗಳಲ್ಲಿ ಮೊದಲನೆಯ ಸ್ಥಳ ಪಿಂಡಜ್ಞಾನ ಸ್ಥಳ. ಅಂದರೆ ಜ್ಞಾನ ಆರಂಭ ಅಲ್ಲಿಂದ ಆದರೆ 101ನೇ ಸ್ಥಳ ಜ್ಞಾನ ಶೂನ್ಯ ಸ್ಥಳ. ನಾವು ಕಲಿತಂತಹ ಅರಿತಂತಹ ಜ್ಞಾನವನ್ನು, ಜ್ಞಾನದ ಪ್ರತಿಫಲವನ್ನು ಪಡೆದುಕೊಳ್ಳುವಂಥ ಸ್ಥಳ ಅದು ಜ್ಞಾನಶೂನ್ಯ ಸ್ಥಳ. ಅಂದರೆ ಸಂಪೂರ್ಣ ಜ್ಞಾನಮಯವಾದಂತಹ ಸಿದ್ಧಾಂತ ಇದು ವೀರಶೈವ ಸಿದ್ಧಾಂತ, ವೈಜ್ಞಾನಿಕವಾದಂಥ ಸಿದ್ಧಾಂತ ಇದು ವೀರಶೈವ ಸಿದ್ಧಾಂತ. ಆ ಕಾರಣಕ್ಕಾಗಿ ಅಂತಹ ಜ್ಞಾನದ ಅರಿವಿನ ದೀವಿಗೆಯನ್ನು ಬೆಳಗಿಸುವುದರ ಸಾಂಕೇತಿಕವಾದಂಥ ಅರ್ಥವೇ ಅದು ಜಗದ್ಗುರು ರಂಭಾಪುರಿ ಪೀಠದ ಒಡೆಯರ ಈ ಸಾನ್ನಿಧ್ಯದಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಜನಜಾಗೃತಿ ಧರ್ಮ ಸಮಾರಂಭ. ಬಹುಶಃ ಪಂಚಸೂತ್ರಗಳಲ್ಲಿ ಪಡ್ವಿಡಿ ಸೂತ್ರ, ವೃಷ್ಟಿಸೂತ್ರ, ಲಂಬನ ಸೂತ್ರ, ಮುಕ್ತಾಗುಚ್ಛ ಸೂತ್ರ ಮತ್ತು ಪಂಚವರ್ಣ ಸೂತ್ರ ಅಂತ ಈ 5 ಸೂತ್ರಗಳಿದಾವೆ. ಜಗತ್ತಿನ ಆದ್ಯ ಸೂತ್ರಗಳು ಅಂಥೇಳಿ ಪರಿಗಣಿಸಲ್ಪಟ್ಟಂಥವು. ಈ ಜಗತ್ತಿನಲ್ಲಿ ಧರ್ಮ, ಸಂಸ್ಕೃತಿ, ಪರಂಪರೆ ಇತ್ಯಾದಿ ಏನು ಧಾರ್ಮಿಕವಾದಂಥ ಚಿಂತನೆಗಳು ನಡೆಯುತ್ತಲ್ಲ, ಆ ಎಲ್ಲ ಚಿಂತನೆಗಳು ಕೇವಲ 5 ವಿಚಾರಗಳಿಗೆ ಮಾತ್ರ ಸೀಮಿತವಾಗಿರೋದು. ಆ 5 ವಿಷಯವನ್ನು ಬಿಟ್ಟು ಮತ್ತೆ ಯಾವ ಚರ್ಚೆ ಚಿಂತನೆಗಳು ಈ ಜಗತ್ತಿನಲ್ಲಿ ಲಕ್ಷಾಂತರ ವರ್ಷದಿಂದ ನಡೆದುಕೊಂಡು ಬಂದಿಲ್ಲ. ಜೀವಾತ್ಮ, ಪರಮಾತ್ಮ, ಜಗತ್ತು, ಬಂಧ ಮತ್ತು ಮೋಕ್ಷ, ಈ 5ರ ವಿಚಾರವಾಗಿಯೇ ಎಲ್ಲ ಸಂತರು, ಮಹಾಂತರು, ಶರಣರು, ಆಚಾರ್ಯರು, ಶಿವಾಚಾರ್ಯರು ಇತ್ಯಾದಿ ಎಲ್ಲ ಧಾರ್ಮಿಕ ಮುಖಂಡರು ಚಿಂತನೆಯನ್ನು ನಡೆಸಿಕೊಂಡು ಈ ಸಮಾಜಕ್ಕೆ ಮಾರ್ಗದರ್ಶನವನ್ನು ಮಾಡ್ಕೊಂಡು ಬರ್ತಾರೆ. ಅಂಥ 5 ಚಿಂತನೆಗಳನ್ನು ತಮ್ಮ 5 ಸೂತ್ರಗಳ ಮೂಲಕ ಜಗದ್ಗುರು ಪಂಚಾಚಾರ್ಯರು ಈ ಜಗತ್ತಿಗೆ ಬೋಧಿಸಿದರು. ಪಡ್ವಿಡಿ ಸೂತ್ರ, ಪದ ಪ್ಲಸ್ ವಿಧಿ. ನಾನು ಕಳೆದ ವೇದಿಕೆಯಲ್ಲಿ ಸಾಕಷ್ಟು ವೇದಿಕೆಯಲ್ಲಿ ಹೇಳಿದ್ದೀನಿ. ಪದ ಪ್ಲಸ್ ವಿಧಿ, ಪರಮ ಪದವಿಯನ್ನು ಪಡೆದುಕೊಳ್ಳಕ್ಕೆ ಬೇಕಾದಂತಹ ವಿಧಿ, ನಿಯಮ, ಶಾಸನ, ಅದನ್ನು ಹೇಳ್ಕೊಡ್ತಕ್ಕಂಥ ಪೀಠ ಅದು ರಂಭಾಪುರಿ ಪೀಠವಾದರೆ, ಜೀವಾತ್ಮನ ಸ್ವರೂಪವನ್ನು ತಿಳಿಸುವಂಥ ಪೀಠ ಉಜ್ಜಯಿನಿ ಪೀಠದ ವೃಷ್ಟಿ ಸೂತ್ರವಾದರೆ, ಲಂಬನ ಸೂತ್ರ ಕೇದಾರ ಪೀಠದ. ವೈಜ್ಞಾನಿಕವಾಗಿ, ಭೌಗೋಳಿಕವಾಗಿ ಮತ್ತು ಧಾರ್ಮಿಕವಾಗಿ ನೋಡಿದರೂ ಕೂಡ ಅದು ಆ ಅರ್ಥವನ್ನೇ ನೀಡುತ್ತೆ. ಲಂಬನ ಅಂತಂದ್ರೆ ನಾವೆಲ್ಲ ಓದ್ಬೇಕಾದ್ರೆ ನೋಡಿದ್ವಿ ಲಂಬಕೋನ ಅಂಥೇಳಿ. ಲಂಬನ ಅಂತಂದರೆ ಎತ್ತರವಾದ್ದು. ಯಾವುದು ಎತ್ತರವಾದ್ದು ಈ ಜಗತ್ತಿನಲ್ಲಿ? ಎಲ್ಲಕ್ಕಿಂತ ಎತ್ತರವಾದ್ದು ಅಂದರೆ ಅವನೇ ಭಗವಂತ. ವೇದದೊಳಗೆ ಪುರುಷ ಸೂಕ್ತಿಲಿ ಹೇಳ್ತಾರೆ, ಅತ್ಯತಿಷ್ಠ ದಶಾಂಗುಲಂ ಅಂತ ಒಂದು ಪದವನ್ನು ಬಳಸ್ತಾರೆ. ಎಲ್ಲಕ್ಕಿಂತ 10 ಅಂಗುಲ ಜಾಸ್ತಿ ಯಾರದನ ಅವನೇ ಭಗವಂತ ಅನ್ನುವಂಥ ಸೂತ್ರವನ್ನು ಲಂಬನ ಸೂತ್ರ ಹೇಳುತ್ತೆ. ಜೀವಾತ್ಮ ಆಯಿತು, ಪರಮಾತ್ಮ ಆಯಿತು, ಮತ್ತು ಜಗತ್ತಿನ ವಿವರವನ್ನು, ಈ ಜಗತ್ತಿನಲ್ಲಿ ಏನಿದೆಯಪ್ಪ, ಜಗತ್ತಲ್ಲಿರೋದು ಕೇವಲ 36 ತತ್ವ. ಆ 36 ತತ್ವಗಳ ಗೊಂಚಲನ್ನು ಹಿಡಿದದ್ದೇ ಜಗದ್ಗುರು ಪಂಡಿತಾರಾಧ್ಯರು ಹಿಡಿದಿರ್ತಕ್ಕಂಥ ಮುಕ್ತಾಗುಚ್ಛ ಸೂತ್ರ. ಅನಂತರದಲ್ಲಿ ಕಾಶಿಪೀಠದ ಪಂಚವರ್ಣ ಸೂತ್ರ, ಶಿವ ಏವಾತ್ಮ. ಜೀವಾತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಈ ಸತ್ಯವನ್ನು ಅರಿತರೆ ನಿನ್ನ ಇಲ್ಲಿ ಇರುವಂಥ ಈ ಬಂಧವನ್ನು ಬಿಟ್ಟು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ ಅನ್ನುವಂಥ ಸೂತ್ರವನ್ನು ಹೇಳುತ್ತೆ. ಇಂತಹ ಪಡ್ವಿಡಿ ಸೂತ್ರದ ಒಡೆಯರು ಜಗದ್ಗುರು ರೇಣುಕಾಚಾರ್ಯರು ಸಂಸ್ಥಾಪಿಸಿದಂಥ ರಂಭಾಪುರಿ ಮಹಾಪೀಠಕ್ಕೆ ನೂರಾರು ಸಾವಿರಾರು ಸಂಖ್ಯೆಯ ಶಾಖಾ, 16,000 ಶಾಖಾ ಮಠಗಳು ಅಂತೇಳಿ ಶಾಸನಗಳಲ್ಲಿ ಉಲ್ಲೇಖ ಆಗುತ್ತೆ. ಇವತ್ತಿಗೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಶಾಖಾ ಮಠಗಳು ನಾಡಿನಾದ್ಯಂತ ಶೋಭಿಸ್ತಾ ಇದ್ದಾವೆ. ಅಂತಹ ಶಾಖಾ ಮಠಗಳಲ್ಲಿ ನನಗೊಂದಿಷ್ಟು ಭಕ್ತಿಯ ಪರಾಕಾಷ್ಠೆ ಅಂತೇಳಿ ಮಹಾಚಾರ್ಯರು ತಿಳಿದ್ರೂ ಪರವಾಗಿಲ್ಲ, ಎಲ್ಲ ಶಾಖಾ ಮಠಗಳಿಗಿಂತ ಅತ್ಯಂತ ಶ್ರೀಪೀಠಕ್ಕೆ ಹತ್ತಿರವಿರುವಂತಹ, ಅದು ಧಾರ್ಮಿಕವಾಗಿ ಮತ್ತು ಪ್ರಾದೇಶಿಕವಾಗಿ ಹತ್ತಿರ ಇರತಕ್ಕಂತಹ ಶಾಖಾ ಮಠ, ಅದು ಅದರಲ್ಲೂ ವಿಶೇಷವಾಗಿ ಕಾಸಾ ಶಾಖಾ ಮಠ ಯಾವುದಂತಂದರೆ ಅದು ಸಂಸ್ಥಾನ ಮಳಲಿ ಮಠ. ಇಲ್ಲಿಂದ ಒಂದು ತಾಸಿನ ದಾರಿಯಲ್ಲಿ ನಾವು ಆ ಮೂಲ ಪೀಠವನ್ನು ಸಂದರ್ಶನ ಮಾಡ್ಬೋದು. ಮೇಲಾಗಿ ಕಾಸಾ ಶಾಖಾ ಮಠಗಳಿಗೆ ಒಂದಿಷ್ಟು ವಿಶೇಷವಾದಂತಹ ಸ್ಥಾನಮಾನಗಳು, ಗೌರವಗಳು, ಧಾರ್ಮಿಕವಾದಂತಹ ಮಾನ್ಯತೆ ಇರುತ್ತೆ. ಅಂತಹ ಮಾನ್ಯತೆಯನ್ನು ಪಡೆದುಕೊಂಡಂತಹ ಮಹಾಸಂಸ್ಥಾನ ಮಠ ಅದು ಮಳಲಿ ಮಠ. ಮಳಲಿ ಮಠದ ಪ್ರತೀತಿಯ ಪ್ರಕಾರ ನಾವು ನೋಡೋದಾದರೆ, ಬಹುಶಃ ನಾನು ಇವತ್ತಿನ ಲೇಖನದಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದೇನೆ. ರಾಮಾಯಣ ಜಗದ್ಗುರು ಪಂಚಪೀಠಗಳು ಕೇವಲ ಇವತ್ತಿನ ಈ ಕಲಿಯುಗದ ನಂಟನ್ನು ಹಿಡ್ಕೊಂಡಿರ್ತಕ್ಕಂಥ ಪರಂಪರೆಯನ್ನು ಹೊಂದಿರುವಂಥದ್ದಲ್ಲ. ಯುಗ ಯುಗಗಳಲ್ಲೂ ಕೂಡ ಜಗದ್ಗುರು ಪಂಚಾಚಾರ್ಯರು ಈ ಭೂಮಿಯಲ್ಲಿ ಅವತರಿಸಿ ಶಕ್ತಿವಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಅದಕ್ಕೆ ಸಾಕಷ್ಟು ಸಾಕ್ಷಿಗಳಿದ್ದಾವೆ, ಅದಕ್ಕೆ ಸಾಕಷ್ಟು ಆಧಾರಗಳಿದ್ದಾವೆ. ಇವತ್ತು ಮಳಲಿ ಮಠದ ಲಿಂಗೈಕ್ಯ ಗುರುಗಳ ಗದ್ದಿಗೆಗಳ ಸಾಲನ್ನು ತಾವೆಲ್ಲ ಹೋಗಿ ನೋಡಿದ್ದೀರಿ, ನಮಸ್ಕಾರನೂ ಮಾಡ್ತೀರಿ. ಅಲ್ಲೊಂದು ಮರದ ದಿಮ್ಮೆಯನ್ನು ಇಟ್ಟಿದ್ದಾರೆ, ಒಂದು ಮರದ ತುಂಡಿದೆ. ಏನದು ಮರದ ತುಂಡು ಅಂತ ಭಾಳಷ್ಟು ಜನರಿಗೆ ನಮ್ಮಲ್ಲಿ ಗೊತ್ತಿರಲಿಕ್ಕಿಲ್ಲ. ಇವತ್ತಿನ ಲೇಖನವನ್ನು ನೋಡಿ. ಯಾವ ಶ್ರೀರಾಮಚಂದ್ರ ಲಂಕೆಯಲ್ಲಿ ರಾವಣನನ್ನು ಸಂಹಾರ ಮಾಡಿದ ನಂತರ ಸೀತಾ ಸಮೇತನಾಗಿ ವಾಪಸ್ ಅಯೋಧ್ಯೆಗೆ ಹೋಗುವ ಕಾಲಕ್ಕೆ ಈ ದಕ್ಷಿಣ ಭಾಗದಲ್ಲಿ ಇದೇ ನಮ್ಮ ಸಮೀಪದ ಕಾರಣಗಿರಿಯಲ್ಲಿರ್ತಕ್ಕಂಥ ಗಣೇಶನನ್ನು ಪೂಜಿಸಿದಂಥ ಐತಿಹಾಸಿಕ ವಿಷಯ ತಮ್ಮೆಲ್ಲರಿಗೂ ಗೊತ್ತಿದೆ. ಹಾಗೆ ಬಂದಂಥ ಶ್ರೀರಾಮಚಂದ್ರನ ಜೊತೆಗಿದ್ದಂತಹ ಮಾರುತಿ ವೀರಾಂಜನೇಯ, ಯಾಕಂತಂದರೆ ಶ್ರೀಪೀಠದ ಗೋತ್ರ ಪುರುಷ ಕ್ಷೇತ್ರನಾಥ ವೀರಭದ್ರ ಮಹಾಸ್ವಾಮಿಯಿಂದ ಲಿಂಗದೀಕ್ಷೆಯನ್ನು ಪಡೆದಂತಹ ಕಾರಣಕ್ಕಾಗಿ ಅವನ ಆಂಜನೇಯ ವೀರಾಂಜನೇಯನಾಗಿದ್ದು, ಅಂತಹ ವೀರಾಂಜನೇಯ ತನ್ನ ನಿತ್ಯದ ಪೂಜೆಯಲ್ಲಿ ಶ್ರೀಗುರುವಿನ ಪಾದತೀರ್ಥವನ್ನು ಸೇವನೆ ಮಾಡದೆ ಪ್ರಸಾದವನ್ನು ಸ್ವೀಕರಿಸ್ತಿರಲಿಲ್ಲ. ಆ ಕಾರಣಕ್ಕಾಗಿ ಹತ್ತಿರದಲ್ಲಿದ್ದಂತಹ ಶ್ರೀಮಠಕ್ಕೆ ಬಂದು ಅವನು ಗುರುವಿನ ಪಾದತೀರ್ಥವನ್ನು ಪಡೆದು ಪಕ್ಕದಲ್ಲಿದ್ದ ಜಂಬುನೇರಳೆ ಮರದಲ್ಲಿ ಒಂದು ದಿನ ವಾಸ ಮಾಡಿದ್ದ ಅನ್ನುವಂಥ ಮಾತನ್ನು, ಆ ಪ್ರತೀತಿಯನ್ನು ಪೂಜ್ಯರು ತಿಳಿಸಿದರು. ಅದರ ಪ್ರತೀತಿವಾಗಿ ಇವತ್ತು ಜಂಬುನೇರಳೆ ಮರದ ದಿಮ್ಮೆಯನ್ನು ಅಲ್ಲಿಟ್ಟಿದ್ದಾರೆ. ಕ್ಷೇತ್ರಪಾಲಕನಾಗಿ ಅವನು ಈ ಮಠವನ್ನು ರಕ್ಷಣೆ ಮಾಡ್ತಾ ಇದ್ದಾನೆ ಆಂಜನೇಯ. ಇದೊಂದು ಕತೆ, ಕಟ್ಟುಕತೆ ಅಂತ ಅನ್ನಿಸ್ಬೋದು ನಿಮಗೆ. ರೇಣುಕಾಚಾರ್ಯ ಸ್ತೋತ್ರದೊಳಗೆ ಬರುತ್ತೆ, ಲಿಂಗಕೋಟಿ ತ್ರಯದ ಲಂಕೆಯೊಳು ಏಕ ಸಮಯದೊಳೋರ್ವನೇ ಸಾಂಗದಿಂ ನೆಲೆಗೊಳಿಸಿ ರಾವಣಗ ಆತ್ಮಶಾಂತಿಯ ನಿತ್ಯೇ ಅಂತ. ರಾವಣ ಇದ್ನಲ್ಲ, ಇವತ್ತೆಲ್ಲ ಇಡೀ ದೇಶದ ತುಂಬ ರಾಮನ ಭಜನೆ ನಡೀತಾ ಇದೆ. ಜೊತೆಗೆ ರಾವಣನ ಭಜನೆಯೂ ಕೂಡ ಮಾಡಬೇಕು. ಈ ಮಾತು ನಾನು ಹೇಳ್ತಾ ಇಲ್ಲ, ಈ ಮಾತನ್ನು ಸಾಕ್ಷಾತ್ ಶ್ರೀರಾಮಚಂದ್ರನೇ ಹೇಳಿದಾನೆ. ರಾವಣ ಈ ನಾಡು ಕಂಡಂಥ, ಈ ಜಗತ್ತು ಕಂಡಂಥ ಅತ್ಯಂತ ಮಹಾಬ್ರಾಹ್ಮಣ ಅವನು, ಮಹಾಪುರೋಹಿತ. ಬ್ರಾಹ್ಮಣ ಅಂತಕ್ಕಂಥದ್ದು ಯಾವುದೋ ಜಾತಿ ಸೂಚಕ ಅಲ್ಲ, ವೇದ ಚತುರ್ವೇದಗಳನ್ನು ಅರಿತಂಥ ಮಹಾಬ್ರಾಹ್ಮಣ. ಎಷ್ಟರ ಮಟ್ಟಿಗೆ ಅಂತಂದರೆ, ನಾವು ನೀವು ಬಸ್ಸಲ್ಲಿ ಸೀಟಿಗಾಗಿ, ಮತ್ತು ಸರ್ಕಾರ ಫ್ರೀ ಬೇರೆ ಮಾಡಿದೆ ಬಸ್ಸಿಗೆಲ್ಲ, ಸೀಟಿಗಾಗಿ ಕಚ್ಚಾಡೋದು ಒದ್ದಾಡೋದು ಇವೆಲ್ಲ ನೋಡ್ತಿರ್ತೀವಿ ನಾವು. ಕೇವಲ ಒಂದು ಬಸ್ಸಿನ ಸೀಟಿಗೆ, ಒಂದು ಅರ್ಧ ತಾಸು ಕೂರೋ ಸೀಟಿಗೆ. ಆದರೆ ಇಡೀ ಸಂಸ್ಥಾನವನ್ನು ನಾಶಗೊಳಿಸಿ ಅವನನ್ನು ಸಂಹಾರ ಮಾಡಲಿಕ್ಕೆ ಬಂದಂಥ ಶ್ರೀರಾಮಚಂದ್ರನಿಗೆ ದಿಗ್ವಿಜಯೀ ಭವ ಅಂತ ಹೇಳಿ ಆಶೀರ್ವಾದ ಮಾಡಿ ಅವನೇ ರಣವೇಳೆಯನ್ನು ಕಟ್ಟಿದಂಥ ಈ ಮಹಾಪುರುಷ ರಾವಣ. ಇದನ್ನು ಸಾಕ್ಷಾತ್ ಶ್ರೀರಾಮಚಂದ್ರ ಇದನ್ನು ಉಲ್ಲೇಖ ಮಾಡ್ತಾನೆ. ಯಾಕಂತಂದರೆ ಅಷ್ಟೇ ಮಾತ್ರ ಅಲ್ಲ, ಅಶೋಕವನದಲ್ಲಿ ಬಂಧಿಸಿಟ್ಟಿದ್ದಂಥ, ಯಾಕೆಂತಂದರೆ ತನ್ನ ಸಂಕಲ್ಪ ಈಡೇರಬೇಕು ಅಂತ ಹೇಳಿ ರಾಮೇಶ್ವರದಲ್ಲಿ ಲಿಂಗಸ್ಥಾಪನೆಗೆ ಶ್ರೀರಾಮಚಂದ್ರ ಸಂಕಲ್ಪವನ್ನು ಮಾಡಿದಾಗ ಆ ಲಿಂಗಸ್ಥಾಪನೆಗೆ ಬೇಕಾದಂಥ ಪೌರೋಹಿತ್ಯವನ್ನು ಇಲ್ಲಿ ಯಾರು ಮಾಡೋರಪ್ಪ? ಎಲ್ಲ ಕಪಿ ಸೈನ್ಯ.
ಅಂತ ಕೇಳಿದಾಗ ಜಾಂಬು ಅಂತ ಹೇಳ್ತಾನೆ, ಮಹಾಬ್ರಾಹ್ಮಣ ಅಂದರೆ ಈ ಭಾಗದಲ್ಲಿ ರಾವಣ ಮಾತ್ರ. ಹೋಗಾದ್ರೆ ಕೇಳು, ರಾವಣನ ವಿಷಯ ಹೇಳ್ತಾರೆ. ನಿನ್ನ ಮೇಲಿನ ಯುದ್ಧಕ್ಕಾಗಿ ಬಂದಂಥ ಶ್ರೀರಾಮಚಂದ್ರ ಲಿಂಗಸ್ಥಾಪನೆ ಮಾಡಬೇಕು, ಅದನ್ನು ಪೌರೋಹಿತ್ಯ ಮಾಡ್ತೀಯ ಅಂತಂದರೆ ಅದನ್ನು ಒಪ್ಕೊಳ್ತಾನೆ ಮಾತ್ರ ಅಲ್ಲ, ಶಾಸ್ತ್ರ ಸಹಿತವಾಗಿ ಸತಿಪತಿಗಳೊಂದಾದ ವ್ಯಕ್ತಿ ಹಿತವೆನ್ಪುದು ಶಿವನ್ಗೆ ಅನ್ನೋ ಹಾಗೆ ಇಬ್ಬರು ದಂಪತಿಗಳು ಕೂತು ಮಾಡಿದರೆ ಮಾತ್ರ ಆ ಪೂಜೆಗೆ ಫಲ ಅನ್ನುವಂಥ ಸತ್ಯವನ್ನು ಅರ್ಥದಂಥ ರಾವಣ ಅಶೋಕವನದಲ್ಲಿದ್ದ ಸೀತೆಯನ್ನು ಕರೆದುಕೊಂಡು ಹೋಗಿ ದಂಪತಿಗಳನ್ನು ಕೂರಿಸಿ ರಾಮೇಶ್ವರದಲ್ಲಿ ಶ್ರೀರಾಮ ಕೈಯಿಂದ ರಾಮೇಶ್ವರ ಲಿಂಗವನ್ನು ಸ್ಥಾಪನೆ ಮಾಡಿ ದಿಗ್ವಿಜಯೀ ಭವ ಅಂಥೇಳಿ ಆಶೀರ್ವಾದ ಮಾಡ್ತಾನೆ. ಏನಿದು ಹುಚ್ಚು, ನನ್ನನ್ನು ಕೊಲ್ಲಕ್ಕೆ ಬಂದ ನಿನಗೆ ಜಯ ಆಗಲಿ ಅಂತೇಳಿ ಆಶೀರ್ವಾದ ಮಾಡೋಕ್ಕೆ ಸಾಧ್ಯವೇ? ಇಂಥ ಮಹಾಬ್ರಾಹ್ಮಣನಾಗಿದ್ದ ರಾವಣ, ಅಂತಹ ರಾವಣನ ಆ ಆತ್ಮಶಕ್ತಿ, ಅವನಿಗಿದ್ದಂತಹ ಶಿವಭಕ್ತಿ, ಅವನಿಗಿದ್ದಂಥ ಆ ವಿದ್ವತ್ತಿನ ಶಕ್ತಿಯ ಅರಿವು ದ್ವಾಪರಯುಗದಲ್ಲಿ ಬಂದಂಥ ಜಗದ್ಗುರು ರೇಣುಕಾಚಾರ್ಯರಿಗೆ ಗೊತ್ತಿದ್ದರಿಂದನೇ ಮುಂದಿನ ಆ ಲೀಲೆಯಲ್ಲಿ ಅವನು ಏನು ಮಾಡಿದ್ನಲ್ಲ, 6 ಕೋಟಿ ಲಿಂಗ ಸ್ಥಾಪನೆ ಮಾಡಬೇಕು ಅನ್ನುವಂಥ ಸಂಕಲ್ಪದಲ್ಲಿ 3 ಕೋಟಿಯನ್ನು ಮಾಡಿ 3 ಕೋಟಿ ಮಾಡೋಕ್ಕಾಗಿರಲ್ಲ. ತನ್ನ ತಮ್ಮ ವಿಭೀಷಣನಿಗೆ ಈ ಮಾತನ್ನು ತೆಗೆದುಕೊಂಡು ಹೋಗಿದ್ದಲ್ಲ, ಅದಕ್ಕಾಗಿ ಜಗದ್ಗುರು ರೇಣುಕ ಭಗವತ್ಪಾದರು ಮುಂದೆ ಲಂಕಾದಲ್ಲಿ ಹೋಗಿ 3 ಕೋಟಿ ಲಿಂಗವನ್ನು ಸ್ಥಾಪನೆ ಮಾಡಿದಂಥ ಇತಿಹಾಸವನ್ನು ಕಾಣ್ತೀವಿ. ಇದು ಕಟ್ಟುಕತೆ ಅಲ್ಲ. ಇವತ್ತಿಗೂ ನೀವು ಶ್ರೀಲಂಕಾದ ಕೊಲಂಬೋಗೆ ಸಮೀಪದಲ್ಲಿರ್ತಕ್ಕಂಥ ಜಾಫ್ನಾ ಅನ್ನುವಂಥ ನಗರಕ್ಕೆ ಹೋದರೆ ರೇಣುಕಾಚಾರ್ಯರ ಹೆಸರಿನಲ್ಲಿ ಇಂದಿಗೂ ಕೂಡ ಆಶ್ರಮ ಮಠ ಇದೆ, ರೇಣುಕಾಚಾರ್ಯರ ಹೆಸರಿನಲ್ಲಿ ರಸ್ತೆ ಇದೆ, ರೇಣುಕಾಚಾರ್ಯರ ಹೆಸರಿನಲ್ಲಿ ಒಂದು ಬಡಾವಣೆ ಇದೆ ಜಾಫ್ನಾದಲ್ಲಿ. ನಾನು ಹೇಳ್ತಕ್ಕಂಥ ಮಾತಲ್ಲ, ಈ ನಾಡು ಕಂಡಂಥ ಶ್ರೇಷ್ಠ ಇತಿಹಾಸಕಾರ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ಇದರ ಬಗ್ಗೆ ಸಂಶೋಧನೆ ಮಾಡಿ ಬರೆದು ಕೊಟ್ಟಿದ್ದಾರೆ. ಇಂಥ ಒಂದು ಸುದೀರ್ಘವಾದ ಪರಂಪರೆ. ಮತ್ತು ಶ್ರೀರಾಮಚಂದ್ರ ಮುಂದೆ ಶ್ರೀಶೈಲ ಕ್ಷೇತ್ರಕ್ಕೆ ಹೋಗಿ ಅಂದಿನ ಜಗದ್ಗುರು ಚತುರ್ವಕ್ತ್ರ ಶಿವಾಚಾರ್ಯ ಭಗವತ್ಪಾದರ ಸಾನ್ನಿಧ್ಯದಲ್ಲಿ ತಾನು ಬ್ರಹ್ಮಹತ್ಯೆ ದೋಷಕ್ಕೆ ಒಳಗಾಗಿದ್ದೇನೆ, ನನಗೆ ಅದರಿಂದ ಮುಕ್ತಿಯನ್ನು ಕೊಡ್ರಿ ಅಂತ ಕೇಳಿದಾಗ ಒಂದು ಸಹಸ್ರ ಲಿಂಗವನ್ನು ಶ್ರೀಶೈಲ ಮಹಾಕ್ಷೇತ್ರದಲ್ಲಿ ಶ್ರೀರಾಮಚಂದ್ರ ಸೀತಾ ಸಮೇತನಾಗಿ ಸ್ಥಾಪನೆ ಮಾಡ್ತಾನಲ್ಲ, ಇಂದಿಗೂ ಕೂಡ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದ ಮುಂಭಾಗದ ಎಡಭಾಗದಲ್ಲಿ ಆ ಸಹಸ್ರಲಿಂಗವನ್ನು ನೋಡಬೇಕು. ಈ ರೀತಿಯಾದಂಥ ಒಂದು ಯುಗ ಯುಗಗಳ ನಂಟು ಜಗದ್ಗುರು ಪಂಚಪೀಠಗಳಿಗಿದೆ. ಪಂಚಪೀಠಗಳಿಗೆ ಮಾತ್ರ ಅಲ್ಲ, ಆ ಪಂಚಪೀಠಗಳ ಶಾಖಾ ಮಠಗಳು ಕೂಡ ಅಂಥದ್ದೇ ಒಂದು ಸುದೀರ್ಘವಾದ ಪರಂಪರೆಯನ್ನು ಇಟ್ಕೊಂಡು ಬಂದಿದ್ದಾವೆ. ಆ ಹಿನ್ನೆಲೆ ಒಳಗಡೆ ಇವತ್ತು ಮಳಲಿ ಮಠ ಮಲೆನಾಡು ಪ್ರಾಂತ್ಯದ ಒಳಗೆ ಸಾಕಷ್ಟು ಧಾರ್ಮಿಕ ಜಾಗೃತಿಯನ್ನು, ಆ ಪರಂಪರೆಯನ್ನು ಹೊತ್ತೊಯ್ಯುವಂತಹ ವಿಷಯದಲ್ಲಿ ಯಾವುದೇ ರಾಜಿ ಇಲ್ಲದೆ ಕಾರ್ಯವನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಡಾಕ್ಟರ್ ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು ಈ ಮಠವನ್ನು ಅಲಂಕಾರ ಮಾಡಿ 26 ವರ್ಷಗಳ ಸಂದಿದೆ. ಗೊತ್ತಿದೆ ಅವರ ಕಾರ್ಯಗಳು, ಅವರು ಮಾಡಿರುವಂತಹ ಕಾರ್ಯಗಳು ಈ ಸುತ್ತಮುತ್ತದ ಪರಿಸರದಲ್ಲಿ ನಮಗೆಲ್ಲ ಕಥೆಯನ್ನು ಹೇಳ್ತಾ ಇದ್ದಾವೆ. ಹೇಗೆ ಮಾಡಿದರು ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳಿಗೆ ನಾನು ವೈಯಕ್ತಿಕವಾಗಿ ಮಾತನಾಡ್ಬೇಕಾದ್ರೆ ಸಾಕಷ್ಟು ಹೇಳ್ತೀನಿ. ಅವ್ರು ಹುಟ್ಟಿದ್ದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕೇಶವಾಪುರ, ಬಂದಿರುವುದು ಶುದ್ಧವಾದ ಮಲೆನಾಡು.
ನಾವು ಮಲೆನಾಡಲ್ಲಿ ಹುಟ್ಟಿದವರಿಗೆ ಯೋಗ ಯೋಗ ಗುರುಗಳ ಆಶೀರ್ವಾದ ಸಾಕಷ್ಟು ಉತ್ತರ ಕರ್ನಾಟಕದಲ್ಲಿ ಪ್ರವಾಸ ಮಾಡುವಂಥ ಯೋಗ ನನಗಿರುತ್ತೆ. ಈ ಥರದ ನುಡಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಅವಕಾಶ ಇರುತ್ತೆ. ಅಲ್ಲೆಲ್ಲ ಸಂಘಟನೆ ಮಾಡೋದು ಕಷ್ಟ, ಭಾಳ ಸುಲಭ. ಮಲೆನಾಡಿನಲ್ಲಿ ಸಂಘಟನೆ ಮಾಡೋದಕ್ಕೆ ಭಾಳ ಕಷ್ಟ ಇದೆ. ಅದು ಪ್ರಾದೇಶಿಕವಾದಂಥ ಕೆಲವೊಂದಿಷ್ಟು ಅಸಮತೋಲನಗಳು ಅದಕ್ಕೆ ಕಾರಣ ಇರಬಹುದು ಕೂಡ. ಆದರೂ ಕೂಡ ಇಂಥ ಸಂದಿಗ್ಧ ಸ್ಥಿತಿಯಲ್ಲಿ ಇಷ್ಟೊಂದು ಕೆಲಸವನ್ನು ಮಾಡಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂತಂದರೆ, ಅವರು ನಂಬಿರುವಂಥದ್ದು ಜಗದ್ಗುರು ರಂಭಾಪುರಿ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಭಗವತ್ಪಾದರ ಪಾದಕಮಲಗಳನ್ನು. ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವಂತ ಹೇಗೆ ಮೈಲಾರದ ಶರಣರು ಹೇಳ್ತಾರಲ್ಲ, ಆ ಮಾತನ್ನು ಅಕ್ಷರಶಃ ಜೀವನದಲ್ಲಿ ಅಳವಡಿಸಿಕೊಂಡು ಎಂದಿಗೂ ಕೂಡ ಅವರ ಒಂದೇ ಒಂದು ಅಕ್ಷರವನ್ನು ಕೂಡ ಮೀರದಂತೆ ಧರ್ಮ, ಸಂಸ್ಕಾರ, ಭಕ್ತರಿಗೆ ಮಾರ್ಗದರ್ಶನ ಮಾಡುವ ವಿಚಾರದಲ್ಲಿ ರಾಜಿ ಇಲ್ಲದೆ ಇವತ್ತು ಕಾರ್ಯವನ್ನು ಮಾಡ್ತಿದಾರಲ್ಲ, ಅದರ ಬಲದಿಂದ ಮನುಷ್ಯನಿಗೆ ನಿಷ್ಠೆ ಇರಬೇಕು, ಅನುಷ್ಠಾನ ಇರಬೇಕು, ಅದನ್ನು ಮತ್ತೆ ಎಕ್ಸಿಕ್ಯೂಟ್ ಮಾಡುವಂಥ ಒಂದು ಸಂಘಟನೆ ಇರಬೇಕು. ಆ ಮೂರರ ಮೂರ್ತ ರೂಪ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು. ಆ ಶಕ್ತಿಯ ಬಲದಿಂದ ಅವ್ರು ಮಾಡಿದ್ದಾರೆ ಅಂತ ಹೇಳಿದರೆ ನಾನೇನು ಅದನ್ನು ಒಪ್ಪೋದಿಲ್ಲ. ಆ ಶಕ್ತಿಯ ಬಲದಿಂದ ಆ ಮಹಾಚಾರ್ಯರನ್ನು ಮಾದರಿಯಾಗಿರಿಸ್ಕೊಂಡು ಆ ಪೀಠದ ಪರಿಸರದಲ್ಲಿ ಆಗುವಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ತಮ್ಮ ಕಿರುಗಣ್ಣಿನಿಂದ ನೋಡಿ ಆ ಮಾಡಲನ್ನೇ ತಂದು ತಂದು ಈ ಪರಿಸರದಲ್ಲಿ ಅವರು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅದರ ಭಾಗವಾಗಿ ಇವತ್ತು ಮಲೆನಾಡಿನ ಭಕ್ತರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಯೂರಿದ್ದಾರೆ ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು ಅನ್ನುವಂಥ ಮಾತನ್ನು ಅತ್ಯಂತ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದರೆ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳ ಕೃಪಾಕಾರುಣ್ಯಕ್ಕೆ ಯಾರು ಒಳಗಾಗ್ತಿರಲ್ಲ, ನಿಮ್ಮ ಬದುಕಿನಲ್ಲಿ ಎಂದಿಗೂ ಕೂಡ ಹುಸಿಯೇ ಇಲ್ಲ, ಸೋಲೇ ಇಲ್ಲ. ಇದಕ್ಕೆ ಸಾವಿರಾರು ಲಕ್ಷಾಂತರ ಉದಾಹರಣೆಗಳನ್ನು ನಾನು ಕೊಡಬಲ್ಲೆ. ವೈಯಕ್ತಿಕವಾಗಿ ನನ್ನ ಉದಾಹರಣೆ ಅಂತೂ ತಮ್ಮೆಲ್ಲರಿಗೂ ಗೊತ್ತಿದ್ದಿದ್ದೇ ಇದೆ. ಇವತ್ತೇನಾದರೂ ನಾಡಿನಾದ್ಯಂತ ಒಂದಿಷ್ಟು ನುಡಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಸಾಧ್ಯ ಆಗಿದೆ ಅಂತಂದರೆ, ಯಾಕೆಂದರೆ ಬೆಳೆದವ್ರನ್ನ ಬೆನ್ನು ತೊಟ್ಟವ್ರು ಭಾಳ ಇರ್ತಾರೆ, ಬೆಳೆಯೋಕ್ಕಿಂತ ಪೂರ್ವದಲ್ಲಿ ಗುರುತಿಸೋರ ಸಂಖ್ಯೆ ಭಾಳ ಕಡಿಮೆ ಇರುತ್ತೆ. ಹಾಗೆ ಬೆಳೆಯಲಿಕ್ಕಿಂತ ಪೂರ್ವದಲ್ಲಿ ವಿದ್ಯಾಭ್ಯಾಸದ ಹಂತದಲ್ಲಿ ಆ ಮುಂದಿನ ಭವಿಷ್ಯವನ್ನು ಕಂಡು ಪ್ರೋತ್ಸಾಹಿಸಿದಂಥ ಮಹಾಚಾರ್ಯರು ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರು. ಅದೇ ಗರಡಿಯಲ್ಲಿ ಬೆಳೆದು ಬಂದಂತಹ ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು ಇವತ್ತಿಂತಹ ಅದ್ಭುತವಾದ ಕಾರ್ಯಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ. ಜಗದ್ಗುರು ವೀರ ಗಂಗಾಧರ ಭಗವತ್ಪಾದರು ಏನು ನಾಡಿನಲ್ಲಿ ಒಂದು ಧರ್ಮದ ಸತ್ಕ್ರಾಂತಿಯನ್ನು ಮಾಡಿದ್ರಲ್ಲ, ಆ ಧರ್ಮದ ಸತ್ಕ್ರಾಂತಿಯ ಧ್ವಜವನ್ನು ಮತ್ತಷ್ಟು ಮುಗಿಲೆತ್ತರಕ್ಕೆ ಹಾರಿಸಿದಂಥ ಕೀರ್ತಿ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರಿಗೆ ಸಲ್ತಾ ಇದೆ. ನಮ್ಮ ಮಳಲಿಮಠ ಶ್ರೀಗಳು ಇಲ್ಲಿಗೆ ಪಟ್ಟಾಗಿ 26 ವರ್ಷ ಆಗಿದ್ದರೆ, ಪರಮಾಚಾರ್ಯರು ಪೀಠವನ್ನು ಅಲಂಕಾರ ಮಾಡಿ 36 ವರ್ಷ ಆಗಿದೆ. 3 ದಶಕಗಳು ಸಂದಿದೆ. 3 ದಶಕದಲ್ಲಿ 100 ವರ್ಷದ ಶತಮಾನದಲ್ಲಿ ಕಾಣಬೇಕಾದಂಥ ಅಭಿವೃದ್ಧಿ ಕಾರ್ಯವನ್ನು ಮೀರುವಂತೆ ಶ್ರೀ ಕ್ಷೇತ್ರ ಶ್ರೀಪೀಠ ಇವತ್ತು ಬೆಳೆದಿದೆ ಅಂತ ಆದರೆ ಅವರ ಕ್ರಿಯಾಶಕ್ತಿ, ಅವರ ಸಂಕಲ್ಪ ಶಕ್ತಿ, ಅವರ ಅನುಷ್ಠಾನ ಶಕ್ತಿಯ ಅರ್ಥವನ್ನು ತಾವೆಲ್ಲರೂ ಮಾಡ್ಕೊಳ್ಬೇಕು. ನಿತ್ಯದಲ್ಲಿ ನೀವು ನೋಡ್ತೀರ ಅವ್ರ ಪ್ರವಾಸ, ಅವ್ರ ಪತ್ರಿಕೆ ಟಿವಿಯಲ್ಲಿ ನೋಡ್ತಾ ಇದ್ದರೆ ಇವತ್ತೆಲ್ಲೋ ಕಲಬುರಗಿ, ಬೀದರ್ನಂಥ ತುತ್ತ ತುದಿಯಲ್ಲಿದ್ದರೆ ನಾಳೆ ಶಿವಮೊಗ್ಗನೋ ದಾವಣಗೆರೆನೋ ಚನ್ನಗಿರಿನೋ ಈ ಭಾಗದಲ್ಲಿರುತ್ತೆ. ಇಷ್ಟು ನಿರಂತರವಾದಂತಹ ಸಂಚಾರ, ನಿರಂತರವಾದಂತಹ ಕಾರ್ಯ ಅವರಿಂದ ಮಾತ್ರ ಸಾಧ್ಯವೇ ಹೊರತು ಮತ್ತಾರಿಗೂ ಸಾಧ್ಯವಿಲ್ಲ. ಇಲ್ಲೊಂದು ಶ್ಲೋಕವನ್ನು ಹೇಳಿ ನನ್ನ ಮಾತನ್ನು ಮುಗಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇದು ಬಹಿರಂಗ ವೇದಿಕೆಯಲ್ಲಿ ಮೊಟ್ಟ ಮೊದಲಿಗೆ ಹೇಳ್ತಕ್ಕಂಥ ಶ್ಲೋಕ. ಇಲ್ಲಿವರೆಗೂ ಈ ಶ್ಲೋಕ ಎಲ್ಲೂ ಹೊರಗೆ ನಿಮ್ಮ ಯಾರ ಕಿವಿಗೆ ಬಿದ್ದಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಹೊಸ ಶ್ಲೋಕ ಇದು. ವೀರರುದ್ರಮುನೀನಾಂ ಚ ಕೃಪಾಚತ್ರೇ ವಿವರ್ಧಿತಃ ವಿದ್ಯಾವಿನಯ ಸಂಪನ್ನೋ ಧಾರ್ಮಿಕ ಕುಶಲೀ ಸ್ವಿತ್ ಪ್ರಸನ್ನ ರೇಣುಕೋಪಾಧಿರ್ ವೀರಸೋಮೇಶ್ವರೋಧುನಾ ಆಚಾರ್ಯೋ ವರ್ತತೆ ಪೀಠೆ ಸರ್ವಲಕ್ಷಣಲಕ್ಷಿತಃ. ಆಶೀರ್ವಾದಂ ಗುರುರ್ಲಬ್ಧ ದಾನಲಬ್ಧ ಧನೇನ ಚ ಧರ್ಮ ಕಾರ್ಯಂ ಕೃತಂ ತೇನ ಕ್ರಿಯತೆ ಚ ನಿರಂತರಂ. ಏವಮೇವಾಸ್ಯ ಪೀಠಸ್ಯ ಧರ್ಮಮೂಲಂ ಪ್ರಶೈಕ್ಷಿಕಂ ವರ್ಧತಾಂ ವರ್ಧತಾಂ ಕಾರ್ಯಂ ಸಂಸ್ಕೃತೇರಭಿವೃದ್ಧರ್ಥಕಂ ಅನ್ನುವಂಥ ಒಂದು ಶ್ಲೋಕ. ಶ್ಲೋಕದ ಅರ್ಥ ಇಷ್ಟೇ, ನಾನು ಇಲ್ಲಿ ತನಕ ಏನು ಹೇಳಿದ್ನಲ್ಲ ಅದೇ ಅರ್ಥ. ಜಗದ್ಗುರು ಲಿಂಗೈಕ್ಯ ವೀರ ರುದ್ರಮುನಿ ಶಿವಾಚಾರ್ಯ ಭಗವತ್ಪಾದರ ಕರಕಮಲ ಸಂಜಾತರಾದಂಥ ವೀರ ಸೋಮೇಶ್ವರ ಭಗವತ್ಪಾದರು ವರ್ತಮಾನದ ಪೀಠದ ಆಚಾರ್ಯರಾಗಿ ಭಕ್ತರಿಗೆ ಆಶೀರ್ವಾದ ಮಾಡೋದು ಮಾತ್ರ ಅಲ್ಲ, ಧರ್ಮ, ಸಂಸ್ಕೃತಿ, ಕಾರ್ಯ ಅಭಿವೃದ್ಧಿಗೆ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯ ಸಂಖ್ಯೆ ದ್ವಿಗುಣಗೊಳ್ಳುತ್ತಾ ಹೋಗ್ತಾ ಇದೆ ಅನ್ನುವಂಥ ಒಂದು ಸಾರಾಂಶದ ಅರ್ಥ ಈ ಶ್ಲೋಕ. ಈ ಶ್ಲೋಕ ನನ್ನ ಬಾಯಿಂದ ಬಂದಿದೆ, ಆದರೂ ಕೂಡ ಇದನ್ನು ಬರೆದಂಥವರು ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭಗವತ್ಪಾದರು. ನಾನೇನು ಫಸ್ಟಿಗೆ ಪ್ರಸ್ತಾಪ ಮಾಡಿದ್ನಲ್ಲ ಜಗದ್ಗುರು ಪಂಚಾಚಾರ್ಯರ ಪಂಚಸೂತ್ರಗಳು, ಆ ಪಂಚಸೂತ್ರದ ಅದ್ಭುತವಾದ ಮಹಾಗ್ರಂಥ ಲೋಕಾರ್ಪಣೆಗೆ ಸಿದ್ಧ ಆಗ್ತಾ ಇದೆ. ಅಂತಹ ಗ್ರಂಥದೊಳಗೆ ವೀರ ಸೋಮೇಶ್ವರ ಭಗವತ್ಪಾದರ ಬಗ್ಗೆ ಕಾಶಿ ಜಗದ್ಗುರುಗಳೇ ಸ್ವತಃ ಬರೆದಂಥ ಒಂದು ಶ್ಲೋಕವನ್ನು ಮೊಟ್ಟ ಮೊದಲಿಗೆ ಅವರ ಪಾದಗಳಿಗೆ ಸಮರ್ಪಣೆಯನ್ನು ಮಾಡಿ ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳಿಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಸಮರ್ಪಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಶಿವಾಂಬ.